ಆತ ಬಿದ್ದಲ್ಲೇ ಬಿದ್ದಿದ್ದ. ಬೆಂಕಿ ಮೈ ಮೇಲೆ ತಗುಲಿದಾಗ ಅತ್ತಂದಿತ್ತ ಓಡಾಡೋದು, ಚೀರಾಡೋದು ಸಾಮಾನ್ಯ. ಆದರೆ ಚೀರಾಡಿದ್ದು ಕೇಳಿಸಿಲ್ಲ. ಬೆಂಕಿ ಹತ್ತಿಕೊಂಡ ಮೇಲೆ ಅಕ್ಕಪಕ್ಕದಲ್ಲಿ ಓಡಾಡಿದ ಗುರುತು ಕೂಡ ಇಲ್ಲ. ಮೃತದೇಹ ಸಿಕ್ಕ ಎದುರಲ್ಲೇ ಒಂದು ಮನೆ ಕೂಡ ಇದೆ, ರಸ್ತೆಯೂ ಕೂಡ ಇದೆ. ಸ್ವಲ್ಪ ಜೋರಾಗಿ ಕೂಗಿದರೆ ಅಕ್ಕಪಕ್ಕದ ಮನೆಗಳಿಗೂ ಕೂಡ ಕೇಳಿಸುವಂತಹ ಪ್ರದೇಶ ಅದು. ಆದರೆ ಅದ್ಯಾವುದೂ ಆಗಿಲ್ಲ. ಇದು ಖಂಡಿತ ಆತ್ಮಹತ್ಯೆ ಅಲ್ಲ, ಕೊಲೆ. ಕೊಂದವನು ತಲೆ ಮರೆಸ್ಕೊಂಡಿದ್ದಾನೆ. ಹೀಗೆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ ಕೆ ಆರ್ ಪೇಟೆ ತಾಲೂಕಿನ ಕತ್ತರಘಟ್ಟದ ಗ್ರಾಮಸ್ಥರು. ಗ್ರಾಮದಲ್ಲಿ ವಾಸವಿದ್ದಂತಹ ಪರಿಶಿಷ್ಟ ಜಾತಿಯ ಯುವಕ ಜಯಕುಮಾರ್ ಸಾಯುವಂತಹ ವ್ಯಕ್ತಿಯಲ್ಲ. ಆತನನ್ನ ಕೊಂದ ಬಳಿಕ ಬೆಂಕಿಗೆ ಎಸೆದಂತೆ ಕಾಣುತ್ತೆ. ಊರಿನ ಸವರ್ಣೀಯ ಜಾತಿಯ ಅನಿಲ್ ಕುಮಾರ್ ಎಂಬಾತ ಕೆಲ ವರ್ಷಗಳಿಂದಲೂ ಜಯಕುಮಾರ್ ಜಮೀನಿನಲ್ಲಿ ಹುಲ್ಲಿನ ಮೆದೆಯನ್ನು ಹಾಕ್ಕೊಂಡು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದ. ಆತ ಈಗ ಕೊಲೆ ಮಾಡಿ ನಾಪತ್ತೆಯಾಗಿರುವುದು ಸ್ಪಷ್ಟ. ಆದರೆ ಈ ಪ್ರಕರಣವನ್ನು ಆತ್ಮಹತ್ಯೆ ಅಂತ ಎಫ್ ಐ ಆರ್ನಲ್ಲಿ ದಾಖಲಿಸಿ ಮೃತದೇಹವನ್ನು ಸುಟ್ಟು ಹಾಕಲಾಗಿದೆ ಅಂತ ಇಲ್ಲಿನ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. eedina ಡಾಟ್ ಕಾಮ್ ಗ್ರಾಮಕ್ಕೆ ಭೇಟಿ ನೀಡಿ Ground Report ಮಾಡುವ ಸಂದರ್ಭದಲ್ಲಿ ಅನೇಕ ವಿಚಾರಗಳು ನಮ್ಮ ಮುಂದೆ ತೆರೆದುಕೊಂಡ್ವು. ಈ ಎಲ್ಲ ವಿಚಾರಗಳು ಪೊಲೀಸ್ ವೈಫಲ್ಯದತ್ತ ಬೊಟ್ಟು ಮಾಡ್ತಾ ಇದ್ವು. ಅನುಮಾನಾಸ್ಪದವಾಗಿ ಸಾವಿಗೀಡಾಗಿರುವಂತಹ ಜಯಕುಮಾರ್ ಇದ್ದಾರಲ್ಲ, ಅವರ ಪತ್ನಿ ಲಕ್ಷ್ಮಿ ಅನಕ್ಷರಸ್ಥೆ, ಎರಡು ಎಳೆಯ ಮಕ್ಕಳ ತಾಯಿ ಕೂಡ. ಗಂಡನ ಕೊಲೆಯನ್ನ ಆತ್ಮಹತ್ಯೆ ಎಂದು ಬಿಂಬಿಸ್ತಿರೋ ಬಗ್ಗೆ ಆ ಹೆಣ್ಣು ಮಗಳಿಗೆ ಇನ್ನಿಲ್ಲದ ಸಂಕಟ. ಆ ಹೆಣ್ಣು ಮಗಳು ಹೇಳೋದನ್ನ ಕೇಳಿದ್ರೆ ಬಡವರಿಗೆ ಏನೆಲ್ಲ ಅನ್ಯಾಯ ಆಗುತ್ತಪ್ಪ ಅನ್ಸುತ್ತೆ.
ನನಗೆ ಬೆಂಬಲ ಯಾರು ಸರ್? ನನ್ನ ಮಕ್ಕಳು ಸಹಕಾರ ಯಾರು ಸರ್? ಇವತ್ತು ನನ್ನ ಗಂಡ ಮಾಡ್ಕೊಳ್ಳೋ ವ್ಯಕ್ತಿನೇ ಅಲ್ಲ ಸರ್. ಒಬ್ರಿಗೆ ಬುದ್ಧಿ ಮಾತು ಹೇಳಬೇಕು, ಒಬ್ರು ಸಾಯ್ತಾರೆ ಆ ಥರ ಹೇಳೋ ಹೊರತು ನನ್ನ ಗಂಡ ಮಾ ಸಾಯೋ ವ್ಯಕ್ತಿನೇ ಅಲ್ಲ ಮೇಡಮ್. ಅವ್ರ ಲಾಯರ್ ಒಬ್ಬರು ಬರೆದಿತ್ತು, ಎಲ್ಲ ಕರೆಕ್ಟಾಗಿತ್ತು ಸರ್. ನಾನು ಬೋದಿರೋದು ಎಲ್ಲ ಕರೆಕ್ಟಾಗಿತ್ತು.
ಎಲ್ಲ ಕರೆಕ್ಟ್ ಕರೆಕ್ಟಾಗಿತ್ತು ನಿಂತ್ಕೊಂಡು.
ಅಂದರೆ ನನ್ನ ಬೋದಿರೋ ಬೋಗ್ಲ, ನನ್ನ ಜಾತಿ ಬಗ್ಗೆ ಮಾತಾಡಿರೋದು, ನನ್ನ ಗಂಡನ ಅಲ್ಲಿಗೆ ಬಂದರೆ ಜಮೀನು ಹತ್ರಕ್ಕೆ ಬಂದರೆ ಪೆಟ್ರೋಲ್ ಹಾಕಿ ಸುಡ್ತೀನಿ ಅಂದಿತ್ತು, ನನ್ನ ಸೇರಿಸಿ ಸುಡ್ತೀನಿ ಅಂತ ಹೇಳಿತ್ತು, ಎಲ್ಲನೂ ಕರೆಕ್ಟಾಗಿತ್ತು ಸರ್. ನಾನು ಹೇಳಿದ ಪ್ರಕಾರನೇ ಬರ್ಕೊಂಡಿದ್ರು.
ಹ್ಞೂ
ಆಮೇಲೆ ಅವರು ಒಳಗಡೆಯಿಂದ ಬಂದು ಇಲ್ಲಿ ಮಾರ್ಕ್ ಮಾಡಬಾರ್ದು, ಒಳಗಡೆಗೆ ಬನ್ನಿ ಅಂದ್ಬಿಟ್ಟು ಆ ಪೇಪರ್ ಸಹಿತ ಅವ್ರನ್ನ ಕರ್ಕೊಂಡೋದ್ರು ಲಾಯರ್ನ ಸರ್.
ಯಾರು ಕರ್ಕೊಂಡೋಗಿದ್ದು?
ಪೊಲೀಸ್ನ ಇನ್ಸ್ಪೆಕ್ಟ್ರು ಕರ್ಕೊಂಡೋದ್ರು ಸರ್. ಹೋದರೆ ಕೆಲಸ, ಹೋದರೆ ಹೊಲ, ಬಂದರೆ ಮನೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ನನಗೇನು ಗೊತ್ತಿಲ್ಲ ಸರ್. ನನಗೆ ಓದೋಕ್ಕೂ ಬರೆಯಲ್ಲ. ನನ್ನ ನಾಲ್ಕನೇ ಕ್ಲಾಸ್ ನನ್ನ ಸೈನ್ ಮಾತ್ರ ನನಗೆ ಗೊತ್ತಿರೋದು. ನನಗೆ ಓದಿರೋದು ಒಂಚೂರು ಬ ಗೊತ್ತಿರ್ತನೇ ಹೊರತು ನಮ್ಮ ಓದು ಇಲ್ಲ, ನನಗೆ ಬರೆಯೋಕ್ಕೆ ಹೇಳೋಕ್ಕೂ ಬರಲಿಲ್ಲ ಸರ್.
ಹ್ಞೂ
ಅವರು ಏನು ಹೇಳೂ ಇಲ್ಲ.
ಕಮ್ಮಿ.
ಒಳಗಡೆ ಇದು ಚೇಂಜ್ ಮಾಡಿ ಅಲ್ಲಿ ಬರ್ಕೊಂಡು ನಾನು ಸೈನ್ ಮಾಡಿಸಿ ಕಳಿಸಿದ್ರು ಸರ್.
ಲಕ್ಷ್ಮಿ ಅವರು ಈಗ ಡಿ ವೈ ಎಸ್ ಪಿಗೆ ಮರುದೂರನ್ನು ನೀಡಿದ್ದಾರೆ. ಸತ್ಯಕ್ಕಾಗಿ ಹಂಬಲಿಸ್ತಿರುವಂತಹ ದಲಿತ, ರೈತ ಮತ್ತು ಪ್ರಗತಿಪರ ಸಂಘಟನೆಗಳು ಸಂತ್ರಸ್ತೆಯ ಬೆನ್ನಿಗೆ ನಿಂತಿವೆ. ಅಂದಾಗೆ ಜಯಕುಮಾರ್ ಮತ್ತು ನಾಪತ್ತೆಯಾಗಿರುವ ಆರೋಪಿ ಅನಿಲ್ ಕುಮಾರ್ ನಡುವೆ ಏನೆಲ್ಲ ಡಿಸ್ಪ್ಯೂಟ್ ಇತ್ತು ಅಂತ ನೋಡಬೇಕು. ಆಗ ಇದು ಕೊಲೆಯೋ ಆತ್ಮಹತ್ಯೆಯೋ ಅಂತ ಒಂದು ಸುಳಿವು ಸಿಗುತ್ತೆ.
ಗ್ರಾಮದ ದಲಿತ ಮುಖಂಡರಾದಂತಹ ರಾಜೇಶ್ ಅವರು eedina ಡಾಟ್ ಕಾಮ್ ಜೊತೆ ಮಾತಾಡ್ತಾ ಕೆಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ, ನೋಡಿ.
ಸರ್ಕಾರದಿಂದ ಮಂಜೂರಾಗಿದ್ದು ಜಮೀನಿತ್ತು, ಅದೊಂದು ಸ್ವಲ್ಪ ವ್ಯವಸಾಯ ಮಾಡೋಕ್ಕೆ ಯೋಗ್ಯತೆ ಇರಲಿಲ್ಲ, ಕಲ್ಲು ಪಲ್ಲೆಲ್ಲ ಇತ್ತು. ಅದನ್ನ ರೆಡಿ ಮಾಡ್ಸೋಕ್ಕೆ ನನಗೇನೆ ಒಂದು ಜ ಕಮ್ಮಿಲಿ ಯಾವ್ದಾರ ಜೆ ಸಿ ಬಿ ಇದ್ದರೆ ಕಳ್ಸೋಣ ಅಂತ ಅಂದ್ಬಿಟ್ಟು ಹೇಳಿದ್ದ ಐದು ವರ್ಷದ ಹಿಂದೆ. ಸೊ ಆವಾಗ ನಾನು ಒಬ್ರಿಗೆ ಹೇಳಿ ಜೆ ಸಿ ಬಿನ ಒಂದು ಸುಮಾರು ಒಂದೂವರೆ ಎಕರೆ ಅಷ್ಟು ಮಠ ಮಾಡಿಸಿ ಮಾಡಿಸಿದ್ವಿ. ಮಾಡಿಸಿರ್ಬೇಕಾದ್ರೆ ಒಂದು ಮುಂದೆ ಒಂದು ಸ್ವಲ್ಪ ಜಾಸ್ತಿ ಗುಡ್ಡಗಳಿತ್ತು. ಗುಡ್ಡಗಳಿರ್ಬೇಕಾದ್ರೆ ಅಲ್ಲಿ ಇವನು ಏನು ಅನಿಲ್ ಕುಮಾರ್ ಏನಿದ್ದಾನೆ ಅವನು ಹುಲ್ಲನ್ನ ಹಾಕೊಂಡಿದ್ದ. ಹಾಕೊಂಡಿರ್ಬೇಕಾದ್ರೆ ಇಲ್ಲಿ ನೋಡಪ್ಪ ಮಠ ಮಾಡಿಸ್ಬೇಕು, ಇದನ್ನು ಎತ್ತು ಅಂತ ಅಂದ್ಬಿಟ್ಟು ಸಂದರ್ಭದಲ್ಲಿ ಕೇಳಿದಾಗ ಆವಾಗ ಈ ಹುಡುಗಂಗೆ ದುಡ್ಡಿನ ಅವಶ್ಯಕತೆ ಇತ್ತು. ಹಣ ಇಷ್ಟು ಸಾಕು ನನಗೆ, ದುಡ್ಡು ಸಾಲ್ಟೇಜ್ ಆಯ್ತೈತೆ, ಒಂದು ಸ್ವಲ್ಪ ಬೆಂಗಳೂರಿಗೆ ಹೋಗಿ ದುಡ್ಕೊಬಂದು ಇದನ್ನು ಇದು ಮಾಡಿಸ್ತೀನಿ, ಮಠ ಮಾಡಿಸ್ಕೊತೀನಿ ಅಣ್ಣ ಅಂತಂದಾಗ ಅವನ್ನ ಅನಿಲ್ ಕುಮಾರನ್ನು ಕರೆದ್ಬಿಟ್ಟು ಹೇಳಿದ್ದೆ, ನೋಡಪ್ಪ ಅವನು ನೆಕ್ಸ್ಟ್ ಸತಿ ಬಂದಾಗ ಹುಲ್ಲನ್ನ ಎತ್ಬಿಡು, ನೀನು ಮಠ ಮಾಡಿಸ್ಕೋಬೇಕು ಮಠ ಮಾಡಿಸ್ಕೋಬೇಕು ಅವನು ಅಂತಂದಾಗ ಅವನು ಇದು ಇಲ್ಲ ಇಲ್ಲ ಇದು ನಂದು ಅಂತ ಅಂದ್ಬಿಟ್ಟು ಹೇಳಿದ್ದ. ಇಲ್ಲ ನಿಂದು ಆಗಿದ್ರೆ ನೀನು ಆಲ್ಡಿಜಿದಾಗ ಬಾ, ಹುಡುಗಂದೆಲ್ಲ ನಾನು ನೋಡಿದ್ದೀನಿ ಇದನ್ನು ಆಲ್ಡಿಜಿನ, ಆ ಹುಡುಗಂದೇ ಇದು, ನೀನು ಎತ್ತು ಅಂದಾಗ ಆಯಿತು ಎತ್ಕೊಳ್ತೀನಿ ಅಂತ ಅಂದು ಬೇರೆ ಹೇಳಿದ್ದ. ಅದಾದಮೇಲೆ ಒಂದು ಎರಡೂವರೆ ವರ್ಷ ಆದಮೇಲೆ ಅವನು ಬಂದು ಕೇಳಿದ್ದಾನೆ, ನನ್ನ ಜಮೀನನ್ನ ನಾನು ಮಠ ಮಾಡಿಸ್ಬೇಕು ಬಿಟ್ಕೊಡು ಅಂತ ಅಂದ್ಬಿಟ್ಟು ಕೇಳಿದಾಗ ಕೇಳಿದ ಸಂದರ್ಭದಲ್ಲೇ ಇಲ್ಲ ಅದು ನಂದು ಅಂತ ಅಂದ್ಬಿಟ್ಟು ಗಲಾಟೆ ಮಾಡೋ ಸಂದರ್ಭದಲ್ಲಿ ಅವನು ಹುಲ್ಲು ಬೆದೆಯನ್ನು ಎತ್ತಿಸ್ಬಿಟ್ಟಿದ್ದ. ಯಾರೋ ಖಾಲಿಯಾಗಿತ್ತು ಹುಲ್ಲು. ಈ ಜಯಕುಮಾರ್ ಇವನೇನಿದ್ದಾನೆ ಇವಾಗೇನು ಆರೋಪಿ ಏನಿದ್ದಾನೆ ಅವನು ನೈಟೇ ನೈಟು ಹುಲ್ಲನ್ನ ತಂದು ಒಟ್ಟ ಒಟ್ಟಿ ಹುಡುಗಂಗೆ ಅದು ಎದುರಿಸಿ ಎಲ್ಲ ಇದು ಮಾ
ಅಂದ್ರೆ ನಾನು ನೀನೇನೇ ಧಮಕಿ ಹಾಕಿದ್ರು ನಾನು ತಂದೆ, ನೀನೇನೇ ಹೇಳಿದ್ರು ಕೂಡ ನಾನು ತಂದು ಹಾಕಿ ಹಾಕ್ತೀನಿ, ಏನು ಮಾಡ್ಕಂತೀಯ ಅನ್ನೋ ರೀತಿನೇ.
ಹಾಕ್ತೀನಿ ಅಂತ ಏನು ಮಾ ಏನು ಮಾಡ್ಕೊಳ್ತೀಯ ಅನ್ನೋ ಇದನ್ನು ಏನು ಅವ್ನು ಧಮಕಿ ಹಾಕಿ ನೈಟ್ ಆ್ಯಂಡ್ ನೈಟೇನೆ ಹುಲ್ಲನ್ನು ಒಟ್ಟು ಒಡ್ಸಿದ್ದ. ಆ ಹುಡುಗ ಪಾಪ ಯಾವನು ಯಾರಿಗೂ ಹೇಳ್ಕೊಳ್ಳೋದು ಮುಗ್ಧ ಅತ್ತೆ, ಅವನು ಯಾವುದೇ ಥರ ಗಲಾಟೆಗೆ ಹೋಗಿ ಯಾವುದೇ ಥರ ವಿಚಾರನ ಇದು ಮಾಡ್ತೀನಿಲ್ಲ, ಒಬ್ಬ ಭಯ ಒಂದು ಸ್ವಲ್ಪ ಸಖತ್ ಭಯ ಭಯದಲ್ಲೇ ಭಯದ ವಾತಾವರಣದಲ್ಲೇ ಇದ್ದ ಈ ಹುಡುಗ. ಇವಾಗ ಸ್ವಲ್ಪ ದಿವಸದಲ್ಲಿ ಅವನು ಬಂದು ಜಮೀನ ಮಠ ಮಾಡಿಸೋ ಟೈಮಲ್ಲಿ ಮೊನ್ನೆ ಇವಾಗ ಏನು ಇನ್ಸಿಡೆಂಟ್ ನಡೆದಿದೆ ಆ ಸಂದರ್ಭದಲ್ಲಿ ಮಠ ಮಾಡಿಸೋ ಇದರಲ್ಲಿ ಇವನು ಗಲಾಟೆ ಮಾಡ್ತಿದ್ದ ಅನ್ನೋ ಒಂದು ವಿಚಾರದಲ್ಲಿ ಒಂದು ದಿವಸ ಮುಂಚೆನೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಕೊಟ್ಟಿರ್ಬೇಕಾದ್ರೆ ಪೊಲೀಸ್ನವರು ಯಾರು ಬಂದು ಆ ಸ್ಥಳಕ್ಕೆ ಬಂದು ಯಾರನ್ನೂ ಕರೆದು ಏನನ್ನು ಪರಿಶೀಲನೆ ಮಾಡಿಲ್ಲ, ಮತ್ತು ಅವ್ರಿಗೆ ಯಾವುದೇ ಥರ ಒಂದು ಸಮಾಧಾನನೂ ಹೇಳಿಲ್ಲ. ಇದು ಪೊಲೀಸ್ ದೌರ್ಜನ್ಯ ಈಗ ವೈಫಲ್ಯತೆ ನಮಗೆ ಎದ್ದು ಕಾಣ್ತಾ ಇದೆ. ಮತ್ತು ಈಗ ನನ್ನ ಪ್ರಕಾರ ಅವ ಬೆಂಕಿ ಹಾಕಿದರೆ ಅವನು ಕೂಗಾಡ್ಕೊಂಡೆಲ್ಲ ಓಡಾಡಬೇಕಾಗಿತ್ತು. ಅವನು ತಳ್ಳಿದಾನೆ ಅಂತ ನಮಗೇನೋ ಇದು ಒಡೆದು ತಳ್ಳಿರೋ ಇದು ನಮಗೆ ಅನುಮಾನ ವ್ಯಕ್ತಪಡಿಸ್ತೈತೆ. ಸೊ ಅವನು ಇದು ಪ್ರೀ ಪ್ಲ್ಯಾನ್ ಮಾಡ್ರಿ ಅಂತ ನಂದೊಂದು ಅಭಿಪ್ರಾಯ ಇದೆ ಸರ್.
ಅನಿಲ್ ಕುಮಾರ್ ಹಿನ್ನೆಲೆ ಹೇಗಿತ್ತು ಮತ್ತು ಆ ಥರ ಅವನು ಈ ಹಿಂದೆ ಯಾವುದಾದ್ರೂ ಇದೇ ರೀತಿಯ ದೌರ್ಜನ್ಯಗಳು ಮಾಡ್ತಾ ಇದ್ನ ಅಥವಾ ಏನಾದರೂ ಇದೆಯಾ ಒಂದು ಹಿನ್ನೆಲೆ?
ಸೊ ಹೌದು ಹೌದು, ಅವನು ಪ ರೌಡಿ ಶೀಟ್ರ್ ಆಗಿದ್ದ. ರೌಡಿ ಶೀಟ್ರು ಮತ್ತು ಫೋಕ್ಸ್ ಕೇಸಲ್ಲಿ ಜೈಲಿಗೂ ಒಂದು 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 ಹನ್ನೆರಡು ಹದಿಮೂರು ವರ್ಷದ ಹುಡುಗಿನ ಮದುವೆಯಾಗಿ ಅವನು ಜೈಲಿಗೆ ಜೈಲಿಗೆ ಹೋಗಿದ್ದ ಜೈಲಿಗೆ ಹೋಗಿದ್ದು ರೀಸೆಂಟಾಗಿ ಬಂದಿದ್ದ.
ಏನು ಪೋಕ್ಸೋ ಕೇಸು? ಪ್ರಕರಣದ ಹಿಂದೆ ಇಷ್ಟೆಲ್ಲ ಸಾಧ್ಯತೆ ಇದ್ದರೂ ಕೂಡ ಆತ್ಮಹತ್ಯೆ ಎಂಬ ಪದ ಎಫ್ ಐ ಆರ್ನಲ್ಲಿ ನಮೂದಾಗಿದ್ದು ಹೇಗೆ ಎಂಬುದೇ ಎಲ್ಲರ ಪ್ರಶ್ನೆ. ದೂರು ನೀಡುವ ಸಂದರ್ಭದಲ್ಲಿ ಕೆ ಆರ್ ಪೇಟೆ ಪೊಲೀಸ್ ಠಾಣೆಗೆ ಹೋಗಿದ್ದಂತಹ ದಲಿತ ಯುವಕ ಸುನೀಲ್ ಅವರು ದೂರಿನ ಅಂದರೆ ದೂರು ಕೊಡುವ ಸುತ್ತಮುತ್ತ ನಡೆದಿರುವಂತಹ ಕೆಲವು ವಿದ್ಯಮಾನಗಳನ್ನು ಹಂಚಿಕೊಂಡಿದ್ದಾರೆ. ಅವರ ಮಾತುಗಳನ್ನು ಒಮ್ಮೆ ಕೇಳ್ಕೊಂಡು ಬನ್ನಿ.
ಅವರ ಪತ್ನಿನ ಕರ್ಕೊಂಡು ನಾವು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಅಂತ ನಾನು, ಆಮೇಲೆ ಸಿದ್ದಯ್ಯ ಮತ್ತು ನಮ್ಮ ಕೆಲವು ಗ್ರಾಮಸ್ಥರು, ಹಾಗೆ ನಮ್ಮ ಊರಿನ ವಕೀಲರಾದಂಥ ಪ್ರಸಾದ್ ಎಂಬುವರ ಜೊತೆ ಕರ್ಕೊಬಂದು ಬ ಸ್ಟೇಷನ್ ಹತ್ರ ಬಂದು ಆ ಹುಡುಗಿನ ಕೂರಿಸ್ಕೊಂಡು, ಆ ಹುಡುಗಿನ ಸಮ್ಮುಖದಲ್ಲೇ ಕೂರಿಸ್ಕೊಂಡು ಎಲ್ಲ ವಿಚಾರ ನಮ್ಮ ಪ್ರಸಾದ್ ಎಂಬ ಲಾಯರ್ ಜೊತೆ ಎಲ್ಲ ಬರ್ಸಿ ನಾವು ಕ್ಲೀನಾಗಿ, ಮತ್ತು ಅಟ್ರಾಸಿಟಿ ಮತ್ತು ತ್ರೀ not two ಇದು ಕೊಲೆ ಕೊಲೆ ಎಂಬ ಒಂದು ನಿಜವಾದ ಕಾರಣದಿಂದ ನಾವು ಕೊಲೆ ಎಂಬ ಪ್ರಕರಣವನ್ನು ಮಾಡ್ತಾ ಇರೋದ್ರಿಂದ ಒಲೆಯ ಎಂದು ಅವನು ಜಾತಿ ನಿಂದನೆ ಮಾಡಿರ್ತಾನೆ.
ಕೊಲೆ
ಮೊದಲೇ ಅವನಿಗೆ ಆ ಗಲಾಟೆ ಆಗಿರ್ತದೆ. ಆ ಸಂದರ್ಭದಲ್ಲಿ ಕೂಡ ಒಲೆ ನನ್ನ ಮಗನೇ, ಬೋಳಿ ಮಗನೇ ಅಂತ ಬೋದು ಎಲ್ಲ ಗಲಾಟೆ ಆಗಿದ್ದು ಅದ್ರದ್ದು ಒಂದು ಕಂಪ್ಲೇಂಟು ಆಗಿರುತ್ತೆ ಮುಂಚೆನೇ. ಆ ಮುಂಚೆ ಕಂಪ್ಲೇಂಟ್ ಆಗಿದ್ದಂಥ ವಿಚಾರವಾಗಿ ನಾವು ಮತ್ತೆ ಈ ಕೊಲೆ ಆದ ನಂತರ ಅದನ್ನು ಕಂಪ್ಲೇಂಟ ಬರ್ಸ್ಬೇಕಾದ್ರೆ ತ್ರೀ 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 not two ಮತ್ತು ಅಟ್ರಾಸಿಟಿ ಈ ಎರಡೂ ಬರೋವರ ಹತ್ತಿರ ನಾವು ಹೊರಗಡೆ ನಾವು ಸ್ಟೇಷನ್ನ ಮುಂಭಾಗದಲ್ಲೇ ಕಂಪ್ಲೇಂಟ್ ಎಲ್ಲನೂ ಬರೆಸಿ ಓದಿ ಎಲ್ಲನೂ ಸ್ಟೇಷನ್ ಒಳಗಡೆ ಹೋಗ್ಬೇಕಾರೆ ನಾವು ಪ್ರಸಾದ್ ನಮ್ಮ ಲಾಯರ್ ಇದ್ರಲ್ಲ ಅವ್ರನ್ನ ಒಳಗಡೆ ಕಳಿಸಿ ನಾವು ಅಲ್ಲೇ ಇದ್ದಂಥ ಸಂದರ್ಭದಲ್ಲಿ ಒಳಗಡೆ ಹೋಗಿ ಅವರು ಎಫ್ ಒಳಗಡೆ ಹೋಗ್ಬೇಕಾದ್ರೆ ಮತ್ತು ಆನಂದೇಗೌಡರು, ಸರ್ಕಲ್ ಇನ್ಸ್ಪೆಕ್ಟರ್ ಆನಂದೇಗೌಡರು ಮತ್ತು ಸುಬ್ಬಯ್ಯನವರು ಒಳಗಡೆ ಇದ್ದಂಥ ಸಂದರ್ಭದಲ್ಲಿ ನಾವು ಹೋಗಿ ನಾವೆಲ್ಲ ಸ್ಟೇಷನ್ ಹತ್ರ ಇದ್ದೋ ಲಾ ನಮ್ಮ ಲಾಯರ್ನ ಹೋಗಪ್ಪ ನಾ ಮೂರನೇ ನೀನು ಮಾಡಿಸು ಅಂದ್ಬಿಟ್ಟು ನಾವು ಹೊರಗಡೆ ನಿಂತಿದ್ದ ಸಂದರ್ಭದಲ್ಲಿ ಅವನು ಹೋಗಿ ಎಫ್ ಐ ಆರ್ ಮಾಡಿಸಿದ್ದಾನೆ. ಅಲ್ಲಿ ಮಾಡಿಸ್ಬೇಕಾದ ಸಂದರ್ಭದಲ್ಲಿ ನಾವು ಅಲ್ಲಿ ಬಾಡಿ ಕೆ ಕೆ ಆರ್ ಪೇಟೆ ಆಸ್ಪತ್ರೆ ಸಾರ್ವಜನಿಕ ಆಸ್ಪತ್ರೆಗೆ ತಂದಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಅಲ್ಲಿ ಬಾಡಿನ ಯಾರೂ ಇಳಕ್ ಇಳ್ಕಕ್ಕೆ ಇರಲಿಲ್ಲ ಅನ್ನೋ ಹುಡುಗರು ಯಾರೂ ಇರಲಿಲ್ಲ ಅನ್ನೋ ಸಂದರ್ಭದಲ್ಲಿ ನಮ್ಮನ್ನು ಪೊಲೀಸ್ನವರು ಕೂಡ ಅಲ್ಲಿ ಯಾರೂ ಇಲ್ವಂತೆ, ನೀವು ಹೋಗಿ ಅಂತ ನಮ್ಮನ್ನ ಅಲ್ಲಿ ಕಳಿಸಿದ್ರು.
ಪೊಲೀಸರೇ ಕಳಿಸಿದ್ರ?
ಪೊಲೀಸ್ನವರೇ ಅಲ್ಲಿ ಫೋನ್ ಮಾಡ ಫೋನ್ ಮಾಡಿ ಹುಡುಗರು ಯಾರೂ ಇಲ್ಲ, ಹುಡುಗರು ಯಾರೂ ಮಾಡಿಲ್ಲ ಅಂತ ಅಲ್ಲಿಗೆ ನಮ್ಮನ್ನ ಕಳಿಸಿದ್ರು. ನಾವು ಆಗ ನಾವು ಸಿದ್ದಯ್ಯ ಮತ್ತು ಕೆಲವರು ಹುಡುಗರು ಅವರೆಲ್ಲ ಕೂಡ ನಾವು ಆಸ್ಪತ್ರೆ ಹತ್ರ ಹೋದಂಥ ಸಂದರ್ಭದಲ್ಲಿ ಈ ಒಳಗಡೆ ಹೋದಂಥ ಸಂದರ್ಭದಲ್ಲಿ ಯಾವ ರೀತಿ ಅದನ್ನು ಕಂಪ್ಲೇಂಟ್ನ ತಿರುಚಿದ್ರೋ ಏನೋ ಮಾಡಿದ್ರೋ, ಈಗ ಆ ಕಂಪ್ಲೇಂಟ್ ಎಫ್ ಐ ಆರ್ನಲ್ಲಿ ಮನನೊಂದು ಆತ್ಮಹತ್ಯೆಯನ್ನು ಲೈನು ಬಂದಿದೆ. ಬಟ್ ಆ ನಾವು ಬರೆಸಿದಾಗ ಅದನ್ನು ಯಾವುದೇ ರೀತಿಯಾದ ಲೈನು ಇರಲಿಲ್ಲ. ನಾವು ಕೊಲೆ ಕೊಲೆ ಅಂತಲೇ ಮಾಡಿಸಿದ್ದು.
ನೀವು ಅವರ ಪತ್ನಿಗೆ ಪತ್ನಿಯವ್ರಿಗೆ ಪತ್ನಿಯವ್ರಿಗೆ
ಓದಿ ನಾವು ಹೇಳಿ ನೋಡಮ್ಮ ಈ ಥರ ಬರ್ಸಿದ್ದೀವಿ ಅಂತ ಹೇಳಿದಾಗ ಆಯಿತು ಅಣ್ಣ ಸರಿಯಾಗಿದೆ ಬರ್ಸಿ, ಅದೇ ಥರ ಬರ್ಸಿ, ಅದೇ ಥರ ಮಾಡ್ಸೋಣ ಕಂಪ್ಲೇಂಟ್ ಅಂತ ಪತ್ನಿನೂ ಹೇಳಿದ್ಮೇಲೆ ನಾನು ಮತ್ತು ಇನ್ನು ನಮ್ಮ ಗ್ರಾಮಸ್ಥರು ಅವರು ಕೂಡ ಓದಿ ಒಂದು ನಾಲ್ಕೈದು ಜನ ಓದಾದ್ಮೇಲೆ ನಾವು ಒಳಗಡೆ ಕಳಿಸಿದ್ದು ಅವ್ರನ್ನ. ನಾವು ಒಳಗಡೆ ಹೋಗೋಣ ಅಂತಂದ ಆಮೇಲೆ ಎಲ್ಲ ಜಾಸ್ತಿ ಜನ ಬೇಡ ಅಂದ್ಬಿಟ್ಟು ಹೊರಗಡೆನೇ ನಿಂತ್ಕೊಂಡ ನಾವು. ಹೊರಗಡೆ ನಿಂತ್ಕೊಂಡ ಸಂದರ್ಭದಲ್ಲಿ ಅವರೆಲ್ಲ ನಮ್ಮನ್ನ ಆಸ್ಪತ್ರೆಗೆ ಹಿಂಗೆ ಅಲ್ಲಿ ಯಾರೂ ಇಲ್ಲ ಯಾರೆಲ್ಲ ಹೋಗಿ ಅಂದಮೇಲೆ ನಾವು ಸುಮ್ಮನೆ ಏನು ಇನ್ನು ಮಳೆ ಬೇರೆ ಇರ್ತು, ಸೋನೆ ಇತ್ತು, ಅದರಿಂದ ಅಲ್ಲಿ ಯಾರೂ ಇಲ್ವಲ್ಲಪ್ಪ ಬಾಡಿ ಇಳ್ಸೋಕ್ಕೆ ಅಂದ್ಬಿಟ್ಟು ನಾವು ಅಲ್ಲಿಂದ ಬಂದು ಅಷ್ಟರೊಳಗೆ ನಮ್ಮ ಹುಡುಗರು ಅಲ್ಲೇ ಇಳಿಸ್ತಾ ಇದ್ರು. ಬಂದ ಸಂದರ್ಭ ಆಮೇಲೆ ಬಂದು ನಾವು ಮತ್ತೆ ಅವ್ರನ್ನ ಪ್ರಸಾದ್ನ ಕೇಳ್ದೋ, ಎಫ್ ಐ ಆರ್ ಆಯ್ತಪ್ಪ ಅಂತ. ಹ್ಞೂ ಆಗೈತೆ ಅಣ್ಣ ಅಂದಮೇಲೆ ನಾವು ಇನ್ನು ಆಗೈತಲ್ಲ, ಇನ್ನು ಟೈಮ್ ಆಗಲೇ ನೈಟು ಮಿಡ್ ನೈಟ್ ಹನ್ನೆರಡು ಗಂಟೆ ಆಗಿತ್ತು. ಆ ಹನ್ನೆರಡು ಗಂಟೆ ಆದ ಟೈಮಲ್ಲಿ ಎಲ್ಲನೂ ಊರಿಗೆ ಜನಗಳೆಲ್ಲ ಬಂದಿದ್ರಲ್ಲ ಇಲ್ಲಿಗೆ, ಅವ್ರನ್ನೆಲ್ಲ ಕಳಿಸ್ಬಿಟ್ಟು ನಾವು ಕೂಡ ಹೋದಾದ್ಮೇಲೆ ಬೆಳಿಗ್ಗೆ ಬಂದಂಥ ಸಂದರ್ಭದಲ್ಲಿ ನಮಗೆ ಈ ರೀತಿ ಮನನೊಂದು ಆತ್ಮಹತ್ಯೆ ಆಗೈತೆ ಅನ್ನೋದೊಂದು ಕಂಪ್ಲೇಂಟ್ನ ನಮಗೆ ಗೊತ್ತಾಗಿದ್ದು. ಆಗ ನಮಗೆ ಗೊತ್ತಾಗಿದ್ದು. ಆಗ ನಾವು ಚರ್ಚೆ ಮಾಡಿ ಕೇಳಿದಾಗ ಇಲ್ಲಪ್ಪ ಈ ರೀತಿಯೇ ಮಾಡಿದ್ದು ಕಂಪ್ಲೇಂಟು ಅಂತ ಆಗ ನಮಗೆ ಗೊತ್ತಾಗಿದ್ದು.
ಇದಿಷ್ಟು ಸುನೀಲ್ ಅವರ ಮಾತುಗಳು. ಆದರೆ ಕತ್ತರಘಟ್ಟ ಗ್ರಾಮದಲ್ಲಿ ಆ ಸುನೀಲ್ ಬಗ್ಗೆ ಸ್ವಜಾತಿಯವರಲ್ಲೂ ಕೂಡ ಅಂತಹ ಒಳ್ಳೆಯ ಒಪಿನಿಯನ್ ಏನು ಇರಲಿಲ್ಲ. ಗ್ರಾಮದಲ್ಲಿ ಜಾತಿ ಜಾತಿಗಳ ನಡುವೆ ಸೌಹಾರ್ದತೆ ಇದೆ ಅನ್ನೋದು ಎದ್ದು ಕಾಣುತ್ತೆ. ಜೊತೆಗೆ ಕೆ ಆರ್ ಪೇಟೆಯ ರೈತ ಹೋರಾಟಗಾರರು ಕೂಡ ಈ ಘಟನೆಯನ್ನು ಖಂಡಿಸ್ತಾ ಇದ್ದಾರೆ. ಹಿರಿಯ ರೈತ ಹೋರಾಟಗಾರರಾದಂತಹ ರಾಜೇಗೌಡ ಅವರು ತಮ್ಮ ಸ್ಪಷ್ಟವಾದ ಮಾತುಗಳಲ್ಲಿ ಆ ಕಿಡಿಗೇಡಿಗೆ ಬುದ್ಧಿ ಕಲಿಸಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಪೊಲೀಸರ ವೈಫಲ್ಯದ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ.
ಕಾನೂನು ಪ್ರಕಾರ ಆ ಜಮೀನಿಗೆ ಏನು ಹದ್ಬಸ್ತು ಬೇಕೋ ಅದೆಲ್ಲವನ್ನು ಮಾಡಿ ನಾನು ಈ ಭೂಮಿಯನ್ನು ಅಭಿವೃದ್ಧಿಪಡಿಸ್ಕೊಂಡು ಬದುಕನ್ನು ಕಟ್ಕೋಬೇಕು ಅನ್ನೋ ಉದ್ದೇಶದಿಂದ ಭೂಮಿಗೆ ಪ್ರವೇಶ ಮಾಡುವ ಸಂದರ್ಭದಲ್ಲಿ ಅಳತೆ ಮಾಡಿಸ್ತಾ ಕಾಲಕ್ಕೆ ಅನಿಲ್ ಅಂತಕ್ಕಂಥ ಒಬ್ಬ ಸವರ್ಣೀಯ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ಕಿಡಿಗೇಡಿ ಯುವಕ ಅಕ್ರಮ ಸ್ವಾಧೀನದಲ್ಲಿ ಆ ಭೂಮಿನಲ್ಲಿದ್ದು ಸುಮಾರು ಒಂದು ಒಂದೂವರೆ ವರ್ಷದಿಂದ ನಿರಂತರವಾಗಿ ಕಿರುಕುಳಗಳು ನಡೀತಾ ಇದ್ದದ್ದು ಸತ್ಯ ಅಂತಕ್ಕಂಥ ವಿಚಾರ ನಮಗೆ ತಿಳಿದು ಬಂದಿದೆ. ಅವನು ಯಾರು ಅನಿಲ್ ಅಂತಕ್ಕಂಥ ವ್ಯಕ್ತಿ ಕಿಡಿಗೇಡಿ ಇವತ್ತು ನಮ್ಮ ಕಣ್ಣಿಗೆ ಕಾಣಿಸ್ಕೊತಾ ಇದ್ದಾನೋ ಅವನು ಈ ಮುಂಚೆನೂ ಕೂಡ ಕ್ರಿಮಿನಲ್ ಎಲಿಮೆಂಟ್ ಅಂತ ಹೇಳಿ ಪೊಲೀಸ್ ಸ್ಟೇಷನ್ನಲ್ಲಿ ಹಲವಾರು ದೂರುಗಳು ದಾಖಲಾಗಿ ಮತ್ತೆ ಒಮ್ಮೆ ಜೈಲುವಾಸನೂ ಆಗಿ ಮತ್ತೆ ಸಾರ್ವಜನಿಕವಾಗಿ ಯಾರ ವಿಶ್ವಾಸಕ್ಕೂ ಒಳಪಡದೇ ತಾನೇ ತಾನು ಅನ್ನೋ ಹಂಗೆ ಬೆಳ್ಕೊಂಡು ಬಂದಂಥ ಒಬ್ಬ ವ್ಯಕ್ತಿ. ನೀನು ಕಂಡಿದೀಯಾ, ನಿನ್ನ ತಂದನ ನಿಮ್ಮ ಯಜಮಾನ್ರನ್ನ ಈತನೇ ಕೊಲೆ ಮಾಡ್ದ ಅನ್ನೋದು ನಿನಗೆ ಗೊತ್ತಾ ಇಲ್ವಾ? ನಿನ್ನ ಭೂಮಿ ಆರ್ ಟಿ ಸಿ ಅಲ್ಲದೆ ನಿಂದು ಭೂಮಿ ಅನ್ನೋಕ್ಕೆ ಈ ಥರದ ಬೆದರಿಕೆಯ ಮಾತುಗಳನ್ನು ಆಡಿ ಆ ಎಮ್ಮನನ್ನು ನೈತಿಕವಾಗಿ ಹೆದರಿಸಿಬಿಟ್ಟು ಕಂಪ್ಲೇಂಟನ್ನು ಆತ್ಮಹತ್ಯೆ ಅಂತ ಮಾಡಿರ್ತಕ್ಕಂಥದ್ದು ಆ ಸಬ್ ಇನ್ಸ್ಪೆಕ್ಟರ್ ಕೈವಾಡ ಅಂತಕ್ಕಂಥದ್ದು ನಮಗೆ ಸ್ಪಷ್ಟ ಆಗ್ತದೆ. ಪರಾವಲಂಬಿ ಸಸ್ಯಗಳ ರೂಪದಲ್ಲಿ ಬದುಕುವ ಬದಲಿಗೆ ಸ್ವಾಭಿಮಾನಿ ಸ್ವಾವಲಂಬಿ ಬದುಕನ್ನು ಬದುಕಿದರೆ ಈ ಥರದ ಅನ್ಯಾಯಗಳು ನಡೆಯಲಿಕ್ಕೆ ಅವಕಾಶ ಆಯ್ತಿರಲಿಲ್ಲ. ಖಂಡಿತವಾಗಿ ಯಾವ ಯಾರೇ ಆಗಿರಲಿ ಪೊಲೀಸ್ ಅಧಿಕಾರಿ ಅವ್ರಿಗೂ ಶಿಕ್ಷೆ ಆಗಬೇಕು, ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿಗೂ ಶಿಕ್ಷೆ ಆಗಬೇಕು, ಮತ್ತು ಉನ್ನತ ಮಟ್ಟದ ತನಿಖೆ ಆಗಬೇಕು. ಹಾಗಂತ ಹೇಳಿ ನಾವು ರೈತ ಸಂಘ ಒತ್ತಾಯ ಮಾಡ್ತಾಯಿದ್ದೀವಿ.
ದಲಿತ ಮುಖಂಡ ಮಾಂಬಳ್ಳಿ ಜಯರಾಮ್ ಅವರು ಮಾತಾಡಿ ಪ್ರಕರಣದ ಬಗ್ಗೆ ಖಂಡನೆಯನ್ನು ವ್ಯಕ್ತಪಡಿಸಿದರು.
ರೈತನಾಗಿ ಅವನು ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದಾನೆ. ಅವಾಗ ನಮಗೆ ವಿಚಾರ ಗೊತ್ತಾಗ್ತು. ತಕ್ಷಣ ನಾವು ಸ್ಥಳಕ್ಕೆ ಹೋಗಿ ಭೇಟಿ ನೀಡಿ, ಇದು ಈ ಘಟನೆ ನಡೆದಿರೋದು ಅಕ್ಷರಶಃ ಅವನೇ ತಳ್ಳಿ ಯಾಕೆ ಕೊಲೆ ಮಾಡಿರಬಾರ್ದು ಅನ್ನೋದು ಎಲ್ಲರಲ್ಲೂ ಸಂಶಯಾಸ್ಪದವಾಗಿ ಮೂಡಿದೆ. ಹಾಗಾಗಿ ಏನು ಅನಿಲ್ ಎಂಬವ್ರಿಗೆ ಏನು ತಕ್ಕ ಶಿಕ್ಷೆ ಆಗಬೇಕು. ಶಿಕ್ಷೆಯಾಗಿ ಅವನಿಗೆ ನಾಳೆಯಿಂದ ಎಲ್ಲರೂ ಸೇರಿ, ಈಗ ನಮ್ಮ ದಲಿತ ಮುಖಂಡರು, ಪ್ರಗತಿಪರ ಸಂಘಟನೆಗಳೆಲ್ಲ ಸೇರಿ ಒಂದು ಪ್ರಗ ಒಂದು ಹೋರಾಟವನ್ನು ಮಾಡಬೇಕು ಅಂತ ಹೇಳ್ತಾ ಎಲ್ಲರೂ ಹೆಚ್ಚು ರೀತಿ ಭಾಗವಹಿಸ್ತಾ ಇದ್ದಾರೆ. ನಮಗೆ ಏನಪ್ಪ ಅಂದರೆ ಈ ತಾಲೂಕೆಲ್ಲ ಹೇಳೋದು, ನನ್ನ ರಾಜ್ಯಾದ್ಯಂತ ಇವತ್ತಿಗೂ ಸುಧಾ ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯ ಪ್ರಕರಣಗಳು ನಡೀತಾ ಇದೆ. ಇದಕ್ಕೆ ಕಾನೂನು ಏನು, ಇದಕ್ಕೆ ಇನ್ನೂ ಅಧಿಕಾರಿಗಳು ನಮಗೆ ಸರಿಯಾದಂಥ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಇದನ್ನು ಇದು ರಾಜ್ಯ ಮಟ್ಟದಲ್ಲಿ ಇದು ಪ್ರಗತಿಪರ ಹೋರಾಟ ಇದಕ್ಕೆ ಮಾಡಬೇಕು ಅಂತ ಹೇಳ್ತಾ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಕೆ ಆರ್ ಪೇಟೆ ಪೊಲೀಸರು ನಿರ್ಲಕ್ಷ್ಯ ತಾಳಿರೋ ಕುರಿತು, ದೂರಿನಲ್ಲಿ ಆಗಿರುವ ಎಡವಟ್ಟಿನ ಕುರಿತು ನಾಗಮಂಗಲದಲ್ಲಿ ಡಿವೈಎಸ್ಪಿಗೆ ಲಕ್ಷ್ಮಿ ಅವರು ಮರುದೂರನ್ನು ಕೊಡುವ ಸಂದರ್ಭದಲ್ಲಿ ಈ ದಿನಕ್ಕೆ ಪ್ರತಿಕ್ರಿಯಿಸಿದಂತಹ ದಲಿತ ಹೋರಾಟಗಾರ ಬಸ್ತಿ ರಂಗಪ್ಪ ಅವರು ಕೆಲವೊಂದು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ, ನೋಡಿ.
ಕೊಲೆ ಆಗಿದ್ದರೂ ಸಹ ಅದನ್ನು ತಿರುಚಿ ಆತ ಆತ್ಮಹತ್ಯೆ ಅಂತೇಳಿ ಇಲಾಖೆಯಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಕಂಪ್ಲೇಂಟ್ ತೊಗೊಂಡಿದ್ದರು. ಅದರ ಬಗ್ಗೆ ನಾವು ದಲಿತ ಸಂಘಟನೆಯವರು ಹಾಗೂ ವಕೀಲರು, ಹೈಕೋರ್ಟ್ನ ವಕೀಲರುಗಳು ಮತ್ತು ಮುಖಂಡರು ಎಲ್ಲ ಇವತ್ತು ನಾವು ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಪರಿಶೀಲಿಸಲಾಗಿ ಅದು ಮೇಲ್ನೋಟಕ್ಕೆ ಇವರು ಮಾಡಿರ್ತಕ್ಕಂಥದ್ದು ಆತ್ಮಹತ್ಯೆ ಅಂತ ಮಾಡಿರೋದು ಸುಳ್ಳು, ಮತ್ತು ನಿಜವಾಗಿ ಅದು ಕೊಲೆಯಾಗಿದೆ ಅನ್ನೋದು ನಮಗೆಲ್ಲರಿಗೂ ಕಂಡುಬಂದ್ರಿಂದ ಇವತ್ತು ಕೆ ಆರ್ ಪೇಟೆನಲ್ಲಿ ಕೊಟ್ಟಿದ್ದಂಥ ಕಂಪ್ಲೇಂಟು ಸರಿ ಇಲ್ಲ, ಮತ್ತು ಇನ್ನೊಂದು ರಿಟರ್ನ್ ಸ್ಟೇಟ್ಮೆಂಟ್ನ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಎಲ್ಲರೂ ಕೂಡ ಒಟ್ಟುಗೂಡಿ ಇವತ್ತು ನಮ್ಮ ನಾಗಮಂಗಲ ಡಿ ಎಸ್ ಪಿ ಸಾಹೇಬರ ಆಫೀಸ್ಗೆ ಬಂದು ನಾವು ರೈಟಿಂಗಲ್ಲಿ ಇವತ್ತು ಕಂಪ್ಲೇಂಟ್ನ ಕೊಟ್ಟಿದ್ದೀವಿ. ಇದು ಕೂಲಂಕುಷ ತನಿಖೆ ಆಗಬೇಕು. ಈ ಬಗ್ಗೆ ಏನಾದರೂ ಇಲಾಖೆಯವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆತನನ್ನು ಬಂಧಿಸಲಿಲ್ಲ ಅಂದರೆ ನಾವು ಇನ್ನು ಒಂದು ತಪ್ಪು ಎರಡು ದಿನಗಳಲ್ಲಿ ನಾವು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಾಗ್ತದೆ.
ಲಕ್ಷ್ಮಿ ಅವರಿಗೆ ಕಾನೂನು ಸಲಹೆಗಳನ್ನು ನೀಡಲು ಮುಂದಾಗಿರುವಂತಹ ಹೈಕೋರ್ಟ್ ಅಡ್ವೊಕೇಟ್ ಮತ್ತು ಬೆಂಗಳೂರಿನ ಕಾನೂನು ಪರ್ಯಾಯ ವೇದಿಕೆಯಲ್ಲಿ ಸಕ್ರಿಯರಾಗಿರುವಂತಹ ಮೈತ್ರೇಯವರು ಕೆಲವೊಂದು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
ಸರ್, ಲಕ್ಷ್ಮಿ ಅವರು ಏನು ಹೇಳಿದ್ರಂದರೆ, ಅವ್ರು ಹೇಳಿದ್ದು ಆವತ್ತು ಏನು ಘಟನೆ ಆಗಿತ್ತು ಅದು ಒಂದು ಆತ್ಮಹತ್ಯೆ ಅಲ್ಲ, ಅದನ್ನ ಒಂದು ಕೊಲೆಯಾಗಿರೋದು. ಅದು ಅವ್ರಿಗೆ ಸಂಶಯ ಇರೋದು ಅನಿಲ್ ಅವರು ಅವರ ಅವರಪ್ಪ ಜಯಕುಮಾರ್ ಅವ್ರನ್ನ ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ದು. ಅವರು ಆವತ್ತು ಕಂಪ್ಲೇಂಟ್ ಕೊಡೋಕ್ಕೆ ಹೋದಾಗನೂ ಇದೇ ಹೇಳಿದ್ದು. ಆದರೆ ಆ ಕಂಪ್ಲೇಂಟಲ್ಲಿ ಆತ್ಮಹತ್ಯೆ ಅಂತ ಒಂದು ಪದ ಬಂದಿರೋದು. ಆ ಥರ ಇರಬೇಕಂದ್ರೆ ಇವತ್ತು ಒಂದು ಡಿ ವೈ ಎಸ್ ಪಿಗೆ ಅವ್ರ ಕಡೆಯಿಂದ ಕಂಪ್ಲೇಂಟ್ ಅವ್ರು ಏನು ಕೊಟ್ಟಿದ್ದಾರೆ ಅಂದರೆ, ಇದು ಆತ್ಮಹತ್ಯೆ ಅಂತ ಅಲ್ಲ, ಇದು ಕೊಲೆ ಅಂತ ಅವ್ರದ್ದು ಒಂದು ಕೊಲೆ ಮತ್ತು ಆ ಡೌಟ್ ಈ ಅನಿಲ್ ಮೇಲೆ ಏನಿದೆಯೋ ಅವ್ರನ್ನ ಅದನ್ನ ಅವ್ರು ಕೊಟ್ಟಿದ್ದಾರೆ. ಅದರಲ್ಲೂ ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ದು, ಮೊದಲನೇ ಸತಿ ಕಂಪ್ಲೇಂಟ್ ಕೊಡೋಕ್ಕೆ ಹೋದಾಗೂ ಕೂಡ ಇದೇ ಹೇಳಿದ್ದು ಅಂತಲೂ ಅವರು ಹೇಳಿರೋದು.
ಹೀಗೆ ಈ ಎಲ್ಲರ ಮಾತುಗಳನ್ನು ಕೇಳ್ತಾ ಇದ್ದರೆ ಎಲ್ಲರ ಕಣ್ಣಿಗೆ ಕಾಣ್ತಾ ಇರುವುದು ಇದು ಕೊಲೆಯೆಂದೇ ಹೊರತು ಆತ್ಮಹತ್ಯೆಯಾಗಿ ಅಲ್ಲ. ಅನಕ್ಷರಸ್ಥ ಲಕ್ಷ್ಮಿ ಅವರ ಮಾತನ್ನು ಹೇಗೆ ತಿರ್ಚಲಾಯಿತು, ಎಫ್ ಐ ಆರ್ ದಾಖಲಿಸುವಾಗ ಯಾರಿಂದ ಲೋಪವಾಗಿದೆ ಎಂಬುದು ತನಿಖೆ ಆಗಬೇಕಾಗಿದೆ. ಸಂತ್ರಸ್ತ ಹೆಣ್ಣು ಮಗಳ ಕುಟುಂಬಕ್ಕೆ ನ್ಯಾಯ ದೊರಕಬೇಕಾಗಿದೆ ಎಂಬುದೇ ಎಲ್ಲ ಹೋರಾಟಗಾರರ ಆಗ್ರಹ. ಸತ್ಯಕ್ಕೆ ಜಯವಾಗಲಿ ಎಂಬುದು ಕೂಡ ಈ ದಿನದ ಆಶಯ ಕೂಡ ಹೌದು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.